ಔಷಧೀಯ ಗಿಡಗಳ ಬಗ್ಗೆ ಹೇಳಿದರು. ನಾವು Pushpagiri F P O ಮೂಲಕ ಬೆಂಗಳೂರಿನ ಟ್ರಾನ್ಸ್ ಡಿಸ್ಟಿಲರಿ ಯೂನಿವರ್ಸಿಟಿ ಅವರಿಂದ ಕೆಲವು ಔಷಧೀಯ ಗಿಡಗಳನ್ನು ಖರೀದಿಸುವ ಸಂಸ್ಥೆಗಳ ಮಾಹಿತಿಯನ್ನು ಪಡ್ಕೊಂಡು ಅದ್ರ ಬಗ್ಗೆ ವ್ಯವಹಾರವನ್ನು ಮಾಡಿದ್ವಿ. ಅದರಲ್ಲಿ ನಮ್ಮಲ್ಲಿ ಸಿಗುವಂಥ ಒಂದು ಆಡುಸೋಗೆ ಮತ್ತು ಲೋಳೆಸರ, ಅಲೋವೆರಾ ಇವುಗಳನ್ನು ಮಾರಾಟ ಮಾಡಲಿಕ್ಕೆ ಖರೀದಿಸಲಿಕ್ಕೆ ಬಂದಿದ್ದಾರೆ. ಹಾಗೆ ಶತಾವರಿ ಇಂಥವುಗಳನ್ನು ಖರೀದಿಸುವಂಥವರು ಇದ್ದಾರೆ. ಆದರೆ ಆ ಪ್ರಮಾಣದಲ್ಲಿ ನಮಗಿಲ್ಲಿ ಸಿಗೋದಿಲ್ಲ. ಈ ಖರೀದಿದಾರರಿಗೆ ಏನಾಗುತ್ತೆ ಅಂದರೆ ಸಣ್ಣ ಪ್ರಮಾಣದಲ್ಲಿ ಅವ್ರಿಗೆ ಖರೀದಿ ಮಾಡಲಿಕ್ಕಾಗಲ್ಲ. ಇಲ್ಲಿಂದ ತಗೊಂಡೋಗ್ಲಿಕ್ಕೆ ಸಾರಿಗೆ ವೆಚ್ಚನೇ ಜಾಸ್ತಿ ಆಗುತ್ತೆ. ಲೋಳೆಸರ ಖರೀದಿ ಮಾಡೋರು ಕನಿಷ್ಠ ಮೂರು ಎಕರೆಯಲ್ಲಿ ಬೆಳೆಸಿ, ಹಾಗಿದ್ರೆ ನಾವು ತಗೋತೀವಿ ಅಂತ ಹೇಳಿದರು. ಈಗ ಕುಶಾಲನಗರ ಹೋಬಳಿಯಲ್ಲಿ ಒಂದು ಮೂರು ಎಕರೆಯಲ್ಲಿ ಬೆಳೆಸಲಿಕ್ಕೆ ರೈತರು ಮುಂದೆ ಬಂದಿದ್ದಾರೆ. ಒಂದು ಕೆ ಜಿ ಲೋಳೆ ಸರಕ್ಕೆ ಮೂರು ರೂಪಾಯಿ ಇದೆ. ಒಂದು ಎಕರೆಗೆ ಹದಿನೈದು ಸಾವಿರ ಗಿಡ ಬೇಕಾಗುತ್ತೆ. ಒಂದು ಗಿಡಕ್ಕೆ ಏಳು ರೂಪಾಯಿ ಅಂದರೆ ಒಂದು ಲಕ್ಷದ ಐದು ಸಾವಿರ ಗಿಡಕ್ಕೆ ಖರ್ಚಾಗುತ್ತೆ. ಪ್ರಥಮ ವರ್ಷ ಅದಕ್ಕೇನು ನಿಮಗೆ ಲಾಭ ಬರಲ್ಲ. ಒಂದು ಗಿಡದಲ್ಲಿ ಮೂರು ಕೆ ಜಿ ಸಿಗುತ್ತೆ. ಎರಡನೇ ವರ್ಷದಿಂದ ಒಂದು ಗಿಡಕ್ಕೆ ಐದು ಕೆ ಜಿ ಸಿಗುತ್ತೆ. ಹದಿನೈದು ಸಾವಿರ ಇಂಟು ಐದು ಅಂದರೆ ಸುಮಾರು ಎಪ್ಪತ್ತೈದು ಸಾವಿರ ಆಗುತ್ತೆ. ಎಪ್ಪತ್ತೈದು ಸಾವಿರ ಕೆ ಜಿ ಇಂಟು ಮೂರು ರೂಪಾಯಿ, ಎರಡು ಕಾಲು ಲಕ್ಷ. ಇದು ಒಂದು ಮೂವತ್ತು ಸಾವಿರ ಖರ್ಚು. ನೀವು ಎರಡು ಕಾಲು ಬೇಡ, ಅದರಲ್ಲಿ ಒಂದು ಐವತ್ತು ಸಾವಿರ ಕಮ್ಮಿನೇ ಮಾಡಿ ಒಂದು ಮುಕ್ಕಾಲು ಅಂದರು ನಿಮ್ಮ ಖರ್ಚೊಂದು ಮೂವತ್ತು ಸಾವಿರ ಇಟ್ಟರು ಒಂದು ಲಕ್ಷದ ಇಪ್ಪತ್ತು ಸಾವಿರ ಎಲ್ಲ ಮೂವತ್ತು ನಲ್ವತ್ತು ಉಳಿಯುತ್ತೆ. ಆರು ವರ್ಷದ ಬೆಳೆ ಅದು. ಅದನ್ನು ಪ್ರಾಯೋಗಿಕವಾಗಿ ನಿಮ್ಮ ತೋಟದ ಮಧ್ಯೆ ಎಲ್ಲೆಲ್ಲಿ ಖಾಲಿ ಜಾಗ ಇರುತ್ತೋ ಅಲ್ಲಿ ಬೆಳೆಸ್ಕೊಂಡು ಆನಂತರ ಆಗತ್ತೆ ಅಂದರೆ ನೀವು ಮುಂದುವರಿಬೋದು. ಫಸ್ಟ್ ಒಂದು ಐದು ಹತ್ತು ಗಿಡ, ಐವತ್ತು ಗಿಡ ನಿಮ್ಮಲ್ಲಿ ಇಲ್ಲೇ ಎಲ್ಲರ ಮನೆಗಳಲ್ಲೂ ಇರುತ್ತೆ, ನಟ್ಟು ನೋಡಿ ಮಾಡ್ಬೋದು. ಇನ್ನೊಂದು ಆಡು ಸೋಗೆ ಐವತ್ತು ಟನ್ ಬೇಡಿಕೆ ಇದೆ ಅಂತ ಕೇಳ್ತಾ ಇದ್ದಾರೆ. ಒಂದು ಇದಕ್ಕೆ ಅವರ ರೇಟು ಐವತ್ತು ರೂಪಾಯಿ. ಇಲ್ಲಿ ಕಲೆಕ್ಷನ್ ಅವೆಲ್ಲ ಆಗುವಾಗ ಒಂದು ನಲ್ವತ್ತೈದು ರೂಪಾಯಿ ರೈತರಿಗೆ ಸಿಗ್ಬೋದು. ಅಂದರೆ ಒಣಗಿಸಿದ್ದಕ್ಕೆ ಕೆ ಜಿಗೆ ನಲ್ವತ್ತೈದರಲ್ಲಿ ಕೊಡಲಿಕ್ಕೆ ಆಗುತ್ತಾ ಅದು ಇರುವಂಥದ್ದು. ಯಾಕೆಂದರೆ ಇಲ್ಲಿ ಸರಿಯಾ ಸರಿಯಾದ ಪ್ರಮಾಣದಲ್ಲಿ ಒಣಗಿಸ್ಬೇಕು ಮತ್ತು ಕಾರ್ಮಿಕರ ಕೊರತೆ. ಅದನ್ನು ಪ್ರಯತ್ನ ಮಾಡಿ ಆಗತ್ತೆ ಅಂತಿದ್ರೆ ಆವಾಗ ರೈತರು ಮುಂದೆ ಬಂದರೆ ಅವ್ರ ಜೊತೆ ಅಗ್ರಿಮೆಂಟ್ ಮಾಡಿಕೊಂಡು ನಾವು ಮುಂದುವರಿಬೋದು. ಮತ್ತು ಇವುಗಳಿಗೆ ಏನು ಅಂದರೆ ಸಾವಯವ ರೀತಿಯಲ್ಲೇ ಬೆಳೆಸಬೇಕು, ಕೆಮಿಕಲ್ ಇರಬಾರ್ದು, ರಾಸಾಯನಿಕಗಳನ್ನು ಉಪಯೋಗಿಸ್ಬಾರ್ದು. ಆದರೆ ರಾಸಾಯನಿಕಗಳಿಲ್ಲದೇ ನಾವು ಬೆಳೆಸ್ಬೋದು. ಈಗ ಕೆಲವು ಸಾವಯವ ಗೊಬ್ಬರದ ಕಂಪನಿಗಳು ರಾಸಾಯನಿಕಗಳಿಗಿಂತ ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದ್ದಾರೆ ಎನ್ ಪಿ ಕೆಗಳು ಇವುಗಳನ್ನೆಲ್ಲ. ಈಗ ರಾಸಾಯನಿಕ ಗೊಬ್ಬರಗಳಿಗಿಂತ ತುಂಬ ಎಫೆಕ್ಟ್ ಆಗಿದೆ. ಕಾಫಿ ಕೂಡ ನಮ್ಮ ಡೈರೆಕ್ಟರ್ಗಳೇ ಅದನ್ನು ಉಪಯೋಗಿಸಿ ನೋಡಿದ್ದಾರೆ. ಕಾಫಿ ಸೈಜ್ ಜಾಸ್ತಿ ಆಗಿದೆ, ತೂಕ ಜಾಸ್ತಿ ಆಗಿದೆ, ಗಿಡದ ಆರೋಗ್ಯ ಕೂಡ ಜಾಸ್ತಿ ಆಗಿದೆ. ಈ ರೀತಿ ರಾಸಾಯನಿಕಗಳಿಲ್ಲದೆ ಬೆಳೆಸ್ಬೋದು. ನನ್ನ ಸ್ವಂತ ಅನುಭವ ಏನು ಅಂದರೆ, ನಾನೀಗ ಸಾ ಸಾವಯವ ಕೃಷಿಯನ್ನು ಬಿಟ್ಟು ನೈಸರ್ಗಿಕ ಕೃಷಿಗೆ ಬಂದಿದ್ದೀನಿ. ನೈಸರ್ಗಿಕ ನೈಸರ್ಗಿಕ ಕೃಷಿಯಲ್ಲಿ ಏನು ರಾಸಾಯನಿಕ ಕೃಷಿಯಲ್ಲಿ ಕಾಫಿಯನ್ನು ಬೆಳಿತೀನೋ ಅದಕ್ಕಿಂತ ಜಾಸ್ತಿನೇ ಬೆಳೆಯನ್ನು ತೆಗೆಯಬಹುದು. ನನ್ನ ಸ್ವಂತ ಅನುಭವ. ಆಸಕ್ತಿ ಇರುವಂಥ ರೈತರು ಇದರಲ್ಲಿ ಮುಂದೆ ಬಂದರೆ, ನಮ್ಮ ಎಫ್ ಪಿ ಒ ಜೊತೆ ಸಂಪರ್ಕ ಇಟ್ಕೊಂಡ್ರೆ ಇದರಲ್ಲಿ ನಾವು ಮುಂದುವರಿಬೋದು.